ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಿನ್ನೆ ಎರಡನೇ ಹಂತದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆರಂಭವಾಯಿತು. ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಿಗೆ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಗರದ ರಾಜ್ಕುಮಾರ್ ಮುಖ್ಯ ರಸ್ತೆಯಲ್ಲಿ ವಿಡಿಯೋ ಪ್ರದರ್ಶನದ ಮೂಲಕ ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಈ ವೇಳೆ ದೂರದರ್ಶನದೊಂದಿಗೆ ಫಲಾನುಭವಿ ಹೇಮಲತಾ, ಕೇಂದ್ರದ ಜೀವನ್ ಜ್ಯೋತಿ ಯೋಜನೆ ಪಡೆದಿದ್ದು, ಇದು 2 ಲಕ್ಷ ರೂಪಾಯಿಗಳವರೆಗೆ ಜೀವನ ರಕ್ಷೆ ಒದಗಿಸುತ್ತದೆ ಎಂದರು.
20 ರೂಪಾಯಿಂದು ಅಪಘಾತ ವಿಮೆದು ಮಾಡಿಸಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು ಅದು, ನಮಗೆ ಬೆನಿಫಿಟ್ಟು. ಅದು ಮಾಡಿಸಿದೀವಿ, ಈಗಲೂ ಕೂಡ ಆಗ್ತಾ ಇದೆ ಅದು. ಜೊತೆಗೆ ಅದರಿಂದ ನಾಳೆ ದಿನ ಆಕ್ಸಿಡೆಂಟ್ ಆದಾಗ 2 ಲಕ್ಷ ರೂಪಾಯಿ ಬರುತ್ತೆ, ಅದರಿಂದ ಮುಂದೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಮಾಡಿಸಿದೀವಿ. ತುಂಬ ಚೆನ್ನಾಗಿದೆ, ಮಾಡಿಸ್ಬೋದು.
ಇವಾಗ ಪ್ರಧಾನಮಂತ್ರಿ
ಮತ್ತೋರ್ವ ಫಲಾನುಭವಿ ಮಲ್ಲಿಕಾ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ಗ್ಯಾಸ್ ಸಂಪರ್ಕ ಪಡೆದಿದ್ದು, ಇದರಿಂದ ಅಡುಗೆ ಕೆಲಸ ಸುಲಭವಾಗಿದೆ ಎಂದರು.
ಹೆಲ್ಪ್ ಆಗಿದೆ ಅದರಿಂದ ನಮಗೆ. ಆವಾಗ ಅಡುಗೆ ಮಾಡೋಕ್ಕೆಲ್ಲ ತುಂಬ ತೊಂದರೆ ಆಯ್ತಿತ್ತು. ಸೀಮೆಣ್ಣೆ ಸ್ಟವಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಅದರಿಂದ ಮಕ್ಕಳಿಗೂ ತುಂಬ ಲೇಟ್ ಆಗ್ತಿತ್ತು ಅಡುಗೆ ಮಾಡೋದೆಲ್ಲ. ಇವಾಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಸಿಲಿಂಡ್ರ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಆದಿತ್ಯ ಗ್ಯಾಸ್ ಏಜೆನ್ಸಿಲಿ ಅಪ್ಲೈ ಮಾಡಿದ್ವಿ. ಅವರು ಆದಷ್ಟು ಬೇಗ ತಲುಪಿಸಿದ್ರು. ಇವಾಗ ಹೆಲ್ಪ್ ಆಗಿದೆ ಅದರಿಂದ ನಮಗೆ.
ಅಟಲ್ ಪೆನ್ಷನ್ ಯೋಜನೆ ಇರ್ಬೋದು ಅಥವಾ ಜೀವನ್ ಜ್ಯೋತಿ,
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಶಾಲಿನಿ ಪ್ರಭು, ಅಭಿಯಾನದಲ್ಲಿ ಕೇಂದ್ರ ಸರ್ಕಾರದ ವಿಮೆ, ಸ್ವನಿಧಿ, ವಿಶ್ವಕರ್ಮ ಇತ್ಯಾದಿ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದರು.
ಅವ್ರಿಗೆಲ್ಲ ನಾವು ಇದು ಲೋನ್ ಕೊಡ್ತೀವಿ ಮತ್ತು ಇದು ಸ್ಕೀಮ್ಗಳಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ತೀವಿ. ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಅವ್ರು ಡಿಪೆಂಡ್ ಆದವ್ರು ಇರ್ತಾರೆ, ಸಣ್ಣ ಸಣ್ಣ ಮಕ್ಳು ಇರ್ತಾರೆ ಅಥವಾ ಎಜುಕೇಷನ್ ಮಾಡೋರು ಇರ್ತಾರೆ. ಅವ್ರಿಗೆ ಒಂದು 2 ಲಕ್ಷ.